ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮೀನು ಸಾಂಬಾರು ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ ಐದು, ಹಾಗೆ ನಾಲ್ಕು ಈರುಳ್ಳಿ, ಮೂರು ಟೊಮೊಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಸ್ಪೂನು ಮೆಣಸು, ಕರಿಮೆಣಸಿನ ಕಾಳು ಹಾಕ್ಕೊತಾ ಇದ್ದೀನಿ. ಹಾಗೆ ಎರಡು ಸ್ಪೂನು ಜೀರಿಗೆ ಸೇರಿಸ್ಕೊತೀನಿ. ಮನೆಯಲ್ಲೇ ಇರುವ ಪದಾರ್ಥ ಬಳಸಿ ಸಿಂಪಲ್ಲಾಗಿ ಮಾಡ್ಬೋದು ಮೀನು ಸಾಂಬಾರು. ಹಾಗೆ ತುಂಬ ರುಚಿಯಾಗಿರುತ್ತೆ. ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರ ಹಾಕ್ಕೊತಾ ಇದ್ದೀನಿ ನೋಡಿ. ಹುಣಸೆಹಣ್ಣು ಸ್ವಲ್ಪ ಜಾಸ್ತಿನೇ ಇಕ್ಕೊಬೇಕು ಮೀನು ಸಾಂಬಾರಿಗೆ, ತುಂಬ ಟೇಸ್ಟ್ ಕೊಡ್ತೈತೆ. ಚೆನ್ನಾಗಿ ಎಣ್ಣೆ ಹಾಕಿ ಹುರಿದ್ಕೊಳ್ಳೋಣ. ನಾನು ಇಲ್ಲಿ ಕೊಬ್ಬರಿ ಹಾಕ್ಕೊಂಡಿಲ್ಲ, ಬೇಕಾದರೆ ಕೊಬ್ಬರಿ ಸೇರಿಸ್ಕೊಳ್ಳಿ. ಕೊಬ್ಬರಿ ಸೇರಿಸ್ಕೊಳ್ಬೇಕು ಬೇಕಾದರೆ. ಹಾಗೆ ನೋಡಿ, ನಾನೆಲ್ಲ ಹುರಿದಿದ್ದಾದಮೇಲೆ ಮನೆಯಲ್ಲೇ ಮಾಡಿಸಿರುವ ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ನಮ್ಮ ಮನೆಯಲ್ಲೇ ಮಾಡಿರುವ ಸಾಂಬಾರು ಪುಡಿ ಹಾಕ್ಕೊಳೋದ್ರಿಂದ. ಹಾಗೆ ಸಣ್ಣದಾಗಿ ರುಬ್ಬಿಕೊಂಡಿದ್ದೇನೆ. ಈಗ ಒಂದು ಪಾತ್ರೆ ಇಟ್ಟು ಎರಡು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ ಒಂದು ಅರ್ಧ. ರುಬ್ಬಿಟ್ಕೊಂಡಿರೋ ಸಾ ಮಸಾಲೆಗೆ ಸೇರಿಸ್ಕೊತಾ ಇದ್ದೀನಿ. ನನಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ವಾಯ್ಸ್ ಸ್ವಲ್ಪ ಡಲ್ಲಾಗಿದೆ ನೋಡಿ. ಎಲ್ಲ ಸಾಂಬಾರಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ಅದೇ ನೀರನ್ನೇ ಸ್ವಲ್ಪ ಸೇರಿಸ್ಕೊಬೇಕು. ಜಾಸ್ತಿ ನೀರು ಹಾಕ್ಕೊಂಡು ಕುಡ್ದು ಗಟ್ಟಿಯಾಗಿರಬೇಕು. ನಾವು ಮೀನು ಹಾಕ್ತಿರಲ್ವ, ಮೀನಲ್ಲಿರೋ ನೀರೆಲ್ಲ ಬಿಡುತ್ತೆ. ಹಾಗಾಗಿ ಸಾಂಬಾರು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಜಾಸ್ತಿ ನೀರು ಹಾಕ್ಕೊಂಬಿಟ್ರೆ ಮೀನಲ್ಲಿರೋ ನೀರೆಲ್ಲ ಬಿಟ್ಕೊಂಬಿಡುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಜಾಸ್ತಿ ನೀರು ಹಾಕ್ಕೊಂಡಿರೋ ಮಸಾಲೆ ಗಟ್ಟಿಗೆ ಇಟ್ಕೊಳ್ಳೋಣ. ಈ ಮೀನು ಹಾಕ್ಕೊಂಡಾಗ ನೀರೆಲ್ಲ ಬಿಟ್ಕೊಳುತ್ತೆ ನೋಡಿ. ನಾನು ಒಂದು ಒಂದು ಐದು ಮೀನಿದ್ವು, ಕಟ್ ಮಾಡಿ ಎಲ್ಲ ತೊಳೆದು ಸೈಡಲ್ಲಿ ಮಡ್ಕೊಂಡಿದ್ದೀನಿ. ನೀಟಾಗಿ ಕ್ಲೀನ್ ಮಾಡಿದ್ದೀರಿ. ಕೆರೆಯಲ್ಲಿ ಹಿಡ್ಕೊಂಬಂದಿದ್ರು ನಮ್ಮ ಭಾವ ಅವರು ಮೀನನ್ನ. ನೋಡಿ, ತುಂಬ ಫ್ರೆಶ್ ಆಗಿದೆ. ಈಗ ಮಸಾಲೆ ಕಾದಿದೆ, ಸಾಂಬಾರು ಕಾದಿದೆ. ಸಾಂಬಾರು ಚೆನ್ನಾಗಿ ಈ ಥರ ಮಾಡ್ತಾ ಇರಬೇಕು. ಆ ಟೈಮಲ್ಲಿ ಮೀನು ಹಾಕ್ಕೊಬೇಕು. ಸಣ್ಣ ಉರಿ ಇಟ್ಕೊಂಡು ಮೀನು ಹಾಕ್ಕೊಬೇಕು, ಜಾಸ್ತಿ ಉರಿ ಇಟ್ಕೊಬಾರ್ದು. ಮೀನೆಲ್ಲ ಸೇರಿಸ್ಕೊಬೇಕು. ಸಣ್ಣ ಉರಿಯಲ್ಲೇ ಬೇಯಿಸ್ಕೊಬೇಕು. ಒಂದು ಹತ್ತು ನಿಮಿಷ ಸಣ್ಣ ಉರಿಯಲ್ಲೇ ಬೇಯಿಸ್ಕೊಬೇಕು ಮೀನನ್ನ. ದಪ್ಪ ಉರಿ ಇಡಬಾರ್ದು. ಮೀನಿಲ್ಲ ಅಂದರೆ ಜಲ್ದಿ ಬೆಂದೋತೈತೆ.
ಮೀನೆಲ್ಲ ಸೇರಿಸ್ಕೊಂಡಿದ್ದಾಯಿತು. ಈಗ ಸಣ್ಣ ಉರಿಯಲ್ಲಿ ಹತ್ತು ನಿಮಿಷ ಬೇಯಿಸಿಕೊಳ್ಳುವೆ. ತಟ್ಟೆ ಕ್ಲೋಸ್ ಮಾಡಿ ಈಗ ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ರೆಡಿ ಆಯಿತು ಮೀನು ಸಾಂಬಾರು. ಹತ್ತು ನಿಮಿಷ ಬೇಯಿಸ್ಕೊಂಡಿದ್ದೆ. ಈಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ಸರ್ವ್ ಮಾಡ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿ ಬಂದಿತ್ತು ಮೀನು ಸಾಂಬಾರು. ನೋಡಿ, ಒಂದು ಕಿತ ಈ ಥರ ಟ್ರೈ ಮಾಡಿ, ಮನೆಯಲ್ಲೇ ಇರುವ ಸಾಂಬಾರು ಪುಡಿ ಹಾಕಿ ಮಾಡಿ ನೋಡಿ ಒಂದು ಕಿತ, ತುಂಬ ಟೇಸ್ಟಾಗಿರುತ್ತೆ ಮೀನು ಸಾಂಬಾರು. ಒಂದಿಷ್ಟೂ ಕೂಡ ಮೀನು ಜಾಸ್ತಿ ಬೆಂದು ಇರಲಿಲ್ಲ, ತುಂಬ ಚೆನ್ನಾಗಿ ಮೀನು ಬೆಂದಿತ್ತು ನೋಡಿ. ಒಂದಿಷ್ಟು ಕಲಿಸ್ಕೊಂಡಿಲ್ಲ ಮೀನು. ಹತ್ತು ನಿಮಿಷ ಸಣ್ಣ ಉರಿಯಲ್ಲೇ ಬೇಯಿಸಬೇಕು ಮೀನನ್ನು. ಈಗ ರೆಡಿಯಾಗಿದೆ ಮೀನು ಸಾಂಬಾರು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ನು ಒತ್ತಿ. ಎಲ್ಲರಿಗೂ ಧನ್ಯವಾದಗಳು.